ನಮಸ್ಕಾರ. 2025ನೇ ಸಾಲಿನ SSLC ಪರೀಕ್ಷೆ-2 ರ ವೇಳಾಪಟ್ಟಿ ಪ್ರಕಟವಾಗಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಯಾವ ದಿನಾಂಕಗಳಂದು ಮತ್ತು ಯಾವ ಸಮಯಕ್ಕೆ ಯಾವ ವಿಷಯದ ಪತ್ರಿಕೆಗಳು ಇರುವಂತದ್ದು ಅನ್ನುವ ಒಂದು ಅಂಶವನ್ನ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, 6ನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇವರು ಒಂದು ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವಂತಹ ವೇಳಾಪಟ್ಟಿ ಇದಾಗಿರುವಂತದ್ದಾಗಿದೆ. ಸಂಖ್ಯೆ ಈ ರೀತಿ ಇರುವಂತದ್ದು. ದಿನಾಂಕ 1/5/2025ರಂದು ಕೊಟ್ಟಿರುವಂತದ್ದಾಗಿದೆ. ದಿನಾಂಕ ಮತ್ತು ವಿಷಯಗಳು ಇಲ್ಲಿ ಕೊಟ್ಟಿರುವಂತಾಗಿದೆ. ವಿಷಯ ಸಂಕೇತ ಇದೆ, ಸಮಯ, ಒಟ್ಟು ಅವಧಿ, ಗರಿಷ್ಠ ಅಂಕಗಳಿರುವಂತದ್ದು. ದಿನಾಂಕ 26/5/2025ರಂದು ಸೋಮವಾರದ ದಿನ ಪ್ರಥಮ ಭಾಷೆ ಕನ್ನಡ ಆಗಿರ್ಲಿ ಅಥವಾ ಇನ್ನಿತರ ಯಾವುದೇ ಪ್ರಥಮ ಭಾಷೆ ಅಧ್ಯಯನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆಯಾ ಒಂದು ಪ್ರಥಮ ಭಾಷೆಗಳು ದಿನಾಂಕ 26/5/2025ರಂದು ಇರುವಂತದ್ದು. ಸಮಯ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ 15 ನಿಮಿಷವರೆಗೆ ಈ ಒಂದು ಪರೀಕ್ಷೆ ಇರುವಂತದ್ದು. 3 ಗಂಟೆ 15 ನಿಮಿಷಗಳಿರುವಂತದ್ದು. ಗರಿಷ್ಠ ಅಂಕಗಳು 100 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದು. 26/5/2025 ಸೋಮವಾರ ಪ್ರಾರಂಭವಾಗುತ್ತೆ. ನಂತರ ಎರಡನೇ ಒಂದು ಪತ್ರಿಕೆ ಇರುವಂತದ್ದು 27/5/2025ರಂದು ಮಂಗಳವಾರ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಗಣಿತ ವಿಷಯದ ಪತ್ರಿಕೆ ಇರುವಂತದ್ದಾಗಿದೆ. ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ 1:15ಕ್ಕೆ ಮುಕ್ತಾಯ ಆಗುವಂತದ್ದು. 3 ಗಂಟೆ 15 ನಿಮಿಷಗಳು, ಒಟ್ಟು 80 ಅಂಕಗಳಿಗೆ ಪತ್ರಿಕೆ ಇರುವಂತದ್ದಾಗಿದೆ. ಇನ್ನು 28/5/2025ರಂದು ದ್ವಿತೀಯ ಭಾಷೆ ಇಂಗ್ಲಿಷ್ ಓದ್ತಾ ಇದ್ದಲ್ಲಿ ಇಂಗ್ಲಿಷ್ ಅಥವಾ ಕನ್ನಡ ಓದ್ತಾ ಇದ್ದಲ್ಲಿ ಕನ್ನಡ ಒಂದು ದ್ವಿತೀಯ ಭಾಷೆ ಪತ್ರಿಕೆ ಇರುವಂತದ್ದು. ಬೆಳಿಗ್ಗೆ 10 ಗಂಟೆ ಪ್ರಾರಂಭವಾಗಿ 1 ಗಂಟೆಗೆ ಮುಕ್ತಾಯ ಆಗುವಂಥದ್ದು. 2 ಗಂಟೆ 45 ನಿಮಿಷ ಮತ್ತು 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದುವುದಕ್ಕೆ ಸಮಯಾವಕಾಶ ಇರುವಂತದ್ದು. ಒಟ್ಟು 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು 29/5/2025ರಂದು ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಸಮಾಜ ವಿಜ್ಞಾನ ಇರುವಂತದ್ದಾಗಿದೆ. ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗಿ 1 ಗಂಟೆ 15 ನಿಮಿಷ ಮಧ್ಯಾಹ್ನದವರೆಗೆ ಇರುವಂತದ್ದು. 3 ಗಂಟೆ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದುವುದಕ್ಕೆ ಇರುವಂತಹ ಸಮಯಾವಕಾಶ. ಒಟ್ಟು 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದು ಆಗಿದೆ. ನೆಕ್ಸ್ಟ್ 30/5/2025 ಶುಕ್ರವಾರದ ದಿನ ತೃತೀಯ ಭಾಷೆ ಹಿಂದಿ ಆಗಿರ್ಲಿ ಅಥವಾ ಇನ್ನಾವುದೇ ಈ ಒಂದು ತೃತೀಯ ಭಾಷೆ ಅಧ್ಯಯನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆಯಾ ಒಂದು ತೃತೀಯ ಭಾಷೆ ಇರುವಂತದ್ದು. ಬೆಳಿಗ್ಗೆ 10 ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1 ಗಂಟೆಗೆ ಮುಕ್ತಾಯ ಆಗುವಂತದ್ದು. 2 ಗಂಟೆ 55 ನಿಮಿಷ ಮತ್ತು 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದುವುದಕ್ಕೆ ಇರುವಂತಹ ಸಮಯಾವಕಾಶ ಆಗಿರುವಂತದ್ದು. 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದು. ಇದೇ ದಿನ 30/5/2025ರ ದಿನದಂದು NSQF ವಿಷಯಗಳು ಅಧ್ಯಯನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆಯಾ ಒಂದು ಪತ್ರಿಕೆಗಳು ಇರುವಂತದ್ದಾಗಿದೆ. ಇನ್ನು ಕೋರ್ ಸಬ್ಜೆಕ್ಟ್ ಆಗಿರುವಂತಹ ವಿಜ್ಞಾನ 31/5/2025ರಂದು ಇರುವಂತದ್ದಾಗಿದೆ. ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ 1 ಗಂಟೆ 15 ನಿಮಿಷಕ್ಕೆ ಮುಕ್ತಾಯ ಆಗುವಂತದ್ದು. 3 ಗಂಟೆ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದುವುದಕ್ಕೆ ಸಮಯಾವಕಾಶ. ಒಟ್ಟು 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದು. ಇನ್ನಿತರ ಈ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತಗಳು ಈ ಒಂದು 31ನೇ ತಾರೀಕು ಇರುವಂತದ್ದಾಗಿದೆ. ಇನ್ನು GTS ವಿಷಯಗಳಿಗೆ ಸಂಬಂಧಿಸಿದಂತೆ 2/6/2025ರಂದು ಈ ಒಂದು ವಿಷಯಗಳಿರುವಂತದ್ದು ಆಗಿರುವಂತದ್ದಾಗಿದೆ. ಈ ರೀತಿ ಈ ಒಂದು ಪರೀಕ್ಷೆ ಇರುವಂತದ್ದಾಗಿದೆ. ಪರೀಕ್ಷೆಗಳು ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತವೆ ಅಂತ ಹೇಳಿದಾಗ ಫಸ್ಟ್ ಸಬ್ಜೆಕ್ಟ್ ಇರುವಂತದ್ದು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ 26/5/2025ರಂದು ಇರುವಂತದ್ದು. ಇನ್ನು ಮ್ಯಾಥಮೆಟಿಕ್ಸ್ ಇರುವಂತದ್ದು 27/5/2025ರಂದು ಇರುವಂತದ್ದು. ಸೆಕೆಂಡ್ ಲ್ಯಾಂಗ್ವೇಜ್ ಇರುವಂತದ್ದು 28/5/2025ರಂದು ಇರುವಂತದ್ದು. ಇನ್ನು ಸೋಷಿಯಲ್ ಸೈನ್ಸ್ ಇರುವಂತದ್ದು 29/5/2025ರಂದು ಇರುವಂತದ್ದಾಗಿದೆ. ಇನ್ನು ಥರ್ಡ್ ಲ್ಯಾಂಗ್ವೇಜ್ ಇರುವಂತದ್ದು 30/5/2025ರಂದು. ಇನ್ನು ಕೊನೆಯದಾಗಿ ಸೈನ್ಸ್ ಇರುವಂತದ್ದು 31/5/2025ರಂದು. ಈ ರೀತಿಯಾಗಿ SSLC ಪರೀಕ್ಷೆ-2ರ ವೇಳಾಪಟ್ಟಿ ಇರುವಂತದ್ದು. ಈ ಒಂದು ಪರೀಕ್ಷೆಗೆ ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಳ್ಳಿ. ಈ ಒಂದು ಪರೀಕ್ಷಾ ಸಿದ್ಧತೆಗೆ ಸಂಬಂಧಿಸಿರುವಂತಹ ವಿಡಿಯೋಗಳನ್ನು ಸಹ ನಾವು ಸಿದ್ಧಪಡಿಸಿರುವಂತದ್ದು. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು, ಮಾದರಿ ಕೀ ಉತ್ತರಗಳ ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂತದ್ದು. ಅವುಗಳನ್ನು ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಬಹುದು. ಅವುಗಳ ಲಿಂಕ್ ಅನ್ನ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಮೂಲಕ ಕೊಟ್ಟಿರ್ತೇವೆ, ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡಿಕೊಳ್ಳಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.